ನೀವಿರುವ ಸ್ಥಳಕ್ಕೆ ಬರ್ತಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು. ಎಲ್ಲರೂ ಅಲ್ಲಲ್ಲಿ ಆಸೀನರಾಗಿ, ಎಲ್ಲೆಲ್ಲಿ ಸ್ಥಳಾವಕಾಶ ಇದೆಯೋ ಅಲ್ಲಿ ಆಸೀನರಾಗಬೇಕು.
ಕರೆಯೋಣ ಯಾರು? ಏ ಇರಮ್ಮ ನೀನಲ್ಲಿ. ಅಲ್ಲೋಗಿ ನೋಡ, ಎಮ್ಮನ ಹತ್ರ ಮಾತಾಡು. ನಿನ್ನ ಆಫೀಸಲ್ಲಿ ಪೆನ್ಷನ್ಗೆ 3,000 4,000 ಕೇಳ್ತಾರಂತೆ. ಅದು ಯಾರು ಕಂಡು ಹಿಡಿದ್ಬಿಟ್ಟು ಅವನ್ನ ಸಸ್ಪೆಂಡ್ ಮಾಡೋಕ್ಕೆ ರೆಕಮೆಂಡ್ ರೆಡಿ ಮಾಡೋರು. ಅಲ್ಲೋಗಿ ಮಾತಾಡು ಎಮ್ಮನ್ನ. ಗೊತ್ತಾಯ್ತು. ಮಾಡ್ತೀವಿ ಬಿಡು, ಕಾವೇರಿ ವಾಟರ್ ಕೊಡ್ತೀವಿ, ಕಾವೇರಿ ವಾಟರ್ ಕೊಟ್ಟೇ ಕೊಡ್ತೀವಿ ನಡಿ.
ನೀವಿರುವ ಸ್ಥಳಕ್ಕೆ ಬರ್ತಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು. ಎಲ್ಲರೂ ಅಲ್ಲಲ್ಲಿ ಆಸೀನರಾಗಿ, ಎಲ್ಲೆಲ್ಲಿ ಸ್ಥಳಾವಕಾಶ ಇದೆಯೋ ಅಲ್ಲಿ ಆಸೀನರಾಗಬೇಕು.
ಕರೆಯೋಣ ಯಾರು? ಏ ಇರಮ್ಮ ನೀನಲ್ಲಿ. ಅಲ್ಲೋಗಿ ನೋಡ, ಎಮ್ಮನ ಹತ್ರ ಮಾತಾಡು. ನಿನ್ನ ಆಫೀಸಲ್ಲಿ ಪೆನ್ಷನ್ಗೆ 3,000 4,000 ಕೇಳ್ತಾರಂತೆ. ಅದು ಯಾರು ಕಂಡು ಹಿಡಿದ್ಬಿಟ್ಟು ಅವನ್ನ ಸಸ್ಪೆಂಡ್ ಮಾಡೋಕ್ಕೆ ರೆಕಮೆಂಡ್ ರೆಡಿ ಮಾಡೋರು. ಅಲ್ಲೋಗಿ ಮಾತಾಡು ಎಮ್ಮನ್ನ. ಗೊತ್ತಾಯ್ತು. ಮಾಡ್ತೀವಿ ಬಿಡು, ಕಾವೇರಿ ವಾಟರ್ ಕೊಡ್ತೀವಿ, ಕಾವೇರಿ ವಾಟರ್ ಕೊಟ್ಟೇ ಕೊಡ್ತೀವಿ ನಡಿ.